ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ರಾಜಕೀಯ ಪಕ್ಷಗಳಿಗೆ ಬಹುತೇಕ ಸಂದರ್ಭದಲ್ಲಿ ಕೃತಜ್ಞತೆ ಅನ್ನೋದಿರೋದಿಲ್ಲ. ರಾಜಕೀಯ ಪಕ್ಷಗಳ ಮೂಲ ಗುರಿ ಏನಿದೆ ಅದು ಅಧಿಕಾರ ಕೇಂದ್ರಿತ ರಾಜಕಾರಣ. ನಾಯಕರನ್ನು ಬಳಸಿಕೊಳ್ತಾ ಹಾಗೆ ಅವರನ್ನು ಎತ್ತು ಎತ್ತಿ ಕಸದ ಬುಟ್ಟಿಗೆ ಒಗೆಯುವಂಥ. ನನಗಿನ್ನೂ ಚೆನ್ನಾಗಿ ನೆನಪಿದೆ, ಆಗ ವೀರೇಂದ್ರ ಪಾಟೀಲ್ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದರು. ಅವರ ಆರೋಗ್ಯ ಸರಿ ಇರಲಿಲ್ಲ. ಇನ್ನೊಂದೆಡೆ ವೀರೇಂದ್ರ ಪಾಟೀಲರನ್ನ ಅಧಿಕಾರದಿಂದ ಕೆಳಗೆ ಇಳಿಸುವ ಯತ್ನಗಳು ಪ್ರಾರಂಭ ಆಗಿತ್ತು. ರಾಮನಗರ ಮತ್ತು ಚನ್ನಪಟ್ಟಣದಲ್ಲಿ ಕೋಮು ಗಲಭೆಗಳು ನಡೆದವು. ಇದರ ಹಿಂದೆ ಕಾಂಗ್ರೆಸ್ನ ಒಬ್ಬ ನಾಯಕರಿದ್ದಾರೆ ಅನ್ನುವ ಆರೋಪ ಇತ್ತು. ಆ ಆರೋಪ ಇದ್ದುದು ಸಿ ಕೆ ಜಾಫರ್ ಶರೀಫ್ ಅವರು, ಅವರೇ ಮಾಡಿಸಿದ್ದಾರೆ ಅನ್ನೋದು ಗೊತ್ತಿಲ್ಲ ನನಗೆ. ಈಗ ಈಗ ಜಾಫರ್ ಶರೀಫ್ ಕೂಡ ಇಲ್ಲ. ವಾತಾವರಣ ಹೇಗಿತ್ತು ಅಂದರೆ ಎನಿ ಮೂಮೆಂಟ್ ಸನ್ಮಾನ್ಯ ವೀರೇಂದ್ರ ಪಾಟೀಲ್ರವರು ರಾಜೀನಾಮೆ ಕೊಡಿಸ್ತಾರೆ, ಅವರನ್ನು ಕಳಿಸ್ತಾರೆ ಅಂತ. ಅವತ್ತು ಒಂದಿನ ದೇಶದ ಪ್ರಧಾನಿ, ಕಾಂಗ್ರೆಸ್ನ ಹಿರಿಯ ಅತ್ಯುಚ್ಚ ನಾಯಕ ರಾಜೀವ್ ಗಾಂಧಿಯವರು ಬೆಂಗಳೂರಿಗೆ ಬಂದಿಳಿದಿದ್ದರು. ನಾವೆಲ್ಲ ಏರ್ಪೋರ್ಟಿಗೆ ಹೋಗಿದ್ವಿ. ಅವರ ಆಪ್ತ ಸಿಬ್ಬಂದಿ ಹೇಳಿದರು, ಒಂದೇ ಪ್ರಶ್ನೆ ಕೇಳೋದಕ್ಕೆ ಅವಕಾಶ ಇದೆ. ಸರಿ, ನಾವೆಲ್ಲ ಪ್ರಶ್ನೆ ಕೇಳಬೇಕು ಅಂತ ನಿಂತಿದ್ವಿ. ಆಗ ಒಬ್ಬ ಮೀಸೆ ರಂಗನಾಥ್ ಅಂತ ಪತ್ರಕರ್ತರು, ಅವ್ರದ್ದು ಯಾವುದೋ ಒಂದು ಪತ್ರಿಕೆ ಇತ್ತು, ಬಟ್ ಮಿಲಿಟ್ರಿ ಮ್ಯಾನ್ ಟೈಪ್, ಹಿಂಗೆ ಮೀಸೆ ಇಲ್ಲಿ ಮೇಲ್ವರೆಗೆ. ಅವ್ರು ನೋಡ್ಬಿಟ್ರೆ ಯಾರೋ ದೊಡ್ಡ ಕಮಾಂಡರು ಯಾರೋ ಅನ್ನಿಸೋ ಆಗಿದ್ರು ಅವರು. ಭಾಳ ಸ್ನೇಹಶೀಲ ವ್ಯಕ್ತಿ ಅವರು, ಎಲ್ಲರ ಹೆಗಲ ಮೇಲೆ ಕೈ ಹಾಕಿ ಮಾತಾಡೋಂಥ ಮನುಷ್ಯ. ಸೊ ನಾವೆಲ್ಲ ಇನ್ನೇನು ಕರ್ನಾಟಕದಲ್ಲಿ ನಾಯಕತ್ವ ಬದಲಾಗತ್ತಂತ ಪ್ರಶ್ನೆ ಕೇಳಬೇಕು. ಅವ್ರು ಹೇಳಿದ್ದು ಕೇವಲ ಒಂದು ಪ್ರಶ್ನೆ ಮಾತ್ರ. ಅದಕ್ಕೂ ಮೊದಲು ಮೀಸೆ Ranganath, how is Bengaluru weather ಅಂದರು. ಪ್ರಶ್ನೆ ಮುಗಿದೋಯ್ತು. ಸೊ ಅವರು it's very good ಅಂದು ರಾಜೀವ್ ಗಾಂಧಿ ಹೊರಟೋದ್ರು. ನಾವೆಲ್ಲ ಬೈಕೊಂಡ್ರಿ, ಏನ್ರಿ ರಂಗನಾಥ್ ನಿಮಗೆ ಅಯ್ಯಪ್ಪ, ನಾವು ಏನು ಕರ್ನಾಟಕದ ರಾಜಕೀಯ ಬಗ್ಗೆ ಕೇಳೋಣ ಅಂದರೆ ನೀವು ಹಿಂಗೆ ಕೇಳ್ಬಿಟ್ರಲ್ಲ. ಸೊ ಅವರು ನಕ್ಕರು. ನಾವೆಲ್ಲ ವಾಪಸ್ ಬಂದ್ವಿ. ಸಂಜೆ ರಾಜೀವ್ ಗಾಂಧಿಯವರು ತಿರುಗಿ ಹೊರಟಿದ್ರು ಡೆಲ್ಲಿಗೆ. ನಾವೆಲ್ಲ ಮತ್ತೆ ಏರ್ಪೋರ್ಟಿಗೆ ಹೋಗಿ ನಿಂತಿದ್ವಿ. ಸೊ ಬಂದರು ರಾಜೀವ್ ಗಾಂಧಿಯವರು, ವಿಮಾನ ಹತ್ತಬೇಕು. ಆ ಸಂದರ್ಭದಲ್ಲಿ ನಮ್ಮ ಎದುರು ಬಂದು ಒಂದೇ ಒಂದು ಮಾತನ್ನು ಹೇಳಿದರು, Karnataka will have a new chief minister. ಒಂದು ಸಾಲಿನ ಸುದ್ದಿ ಮರುದಿನ ಬ್ಯಾನರ್ ಹೆಡ್ಲೈನ್. ಅಂದರೆ ಒಂದು ಪಕ್ಷದ ಹೈಕಮಾಂಡು ಒಬ್ಬ ಮುಖ್ಯಮಂತ್ರಿಯನ್ನು ಬದಲಿಸುವ ಪ್ರಕಟಣೆಯನ್ನ ಏರ್ಪೋರ್ಟ್ನಲ್ಲಿ ಹೇಳುವಂಥ.
ಅದು ವೀರೇಂದ್ರ ಪಾಟೀಲರಿಗೆ ಮಾಡಿರುವ ಅವಮಾನ ಮಾತ್ರ ಆಗಿರಲಿಲ್ಲ, ಅದು ಇಡೀ ಕರ್ನಾಟಕದ ಜನತೆಗೆ ಮಾಡಿದ ಅವಮಾನ ಆಗಿತ್ತು. ವೀರೇಂದ್ರ ಪಾಟೀಲ್ ಕರ್ನಾಟಕ ಕಂಡ ಅತ್ಯುತ್ತಮ ಮುಖ್ಯಮಂತ್ರಿಗಳಲ್ಲಿ ಒಬ್ಬರು. ಅವರ ಆರ್ಥಿಕ ಸಚಿವರಾದ ಎಂ ರಾಜಶೇಖರ್ ಮೂರ್ತಿ ಅಂತಿದ್ದರು. ಫೈನಾನ್ಸ್ ವಿಚಾರದಲ್ಲಿ ಕಿಂಗ್ ಅವರು. ಅತ್ಯದ್ಭುತ ಆಡಳಿತ ನಡೀತಾ ಇತ್ತು. ಆದರೆ ಒಳಗೆ ಪಿತೂರಿ ನಡೆದು ಹೋಯಿತು. ಏರ್ಪೋರ್ಟ್ನಲ್ಲಿ ಅನೌನ್ಸ್ ಮಾಡುವ ಮೂಲಕ ಕರ್ನಾಟಕದ ಒಬ್ಬ ಮುಖ್ಯ ರಾಜಕಾರಣಿಗೆ, ಕಾಂಗ್ರೆಸ್ ಪಕ್ಷದ ಮುಖ್ಯ ರಾಜಕಾರಣಿಗೆ ಅವಮಾನ ಮಾಡಲಾಗಿತ್ತು. ಅದಾದ ಮೇಲೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತೆ ಚಿಗುರಿಕೊಳ್ಳುವ ಸ್ಥಿತಿ ಬರಲೇ ಇಲ್ಲ. ಅದು ಸಿದ್ದರಾಮಯ್ಯನವರಾದಾಗ ಬಂದಾಗ ಅಷ್ಟೇ ಕಾಂಗ್ರೆಸ್ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಹೋಯಿತು. ಯಾಕೆಂದರೆ ವೀರೇಂದ್ರ ಪಾಟೀಲರನ್ನು ಬೆಂಬಲಿಸ್ತಿರುವ ಸಮುದಾಯ ಏನಿದೆ ಲಿಂಗಾಯತರು, ಅವರು ಇದಾದ ಮೇಲೆ ಎಂದೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಕ್ಷಮಿಸಿಯೇ ಇಲ್ಲ. ಸೊ ವೀರೇಂದ್ರ ಪಾಟೀಲರನ್ನು ಕಿತ್ತಾಕಿದ ನೋವು ರಾಜ್ಯದ ಲಿಂಗಾಯತರಿಗೆ ಇವತ್ತಿನವರೆಗೂ ಇದೆ. ಆದ್ದರಿಂದ ಬಹುತೇಕ ಲಿಂಗಾಯತರು ಅದಾದ ಮೇಲೆ ಜನತಾ ಪರಿವಾರದಿಂದ ಬಿ ಜೆ ಪಿ ಕಡೆ ಹೊರಟೋದ್ರು. ಅದಕ್ಕೆ ನಾನು ಹೇಳಿದ್ದು, ರಾಜಕೀಯ ಪಕ್ಷಗಳಿಗೆ ಕೃತಜ್ಞತೆ ಇರಲ್ಲ. ರಾಜಕೀಯ ಪಕ್ಷ ಕಾಂಗ್ರೆಸ್ ಈ ಕೃತಜ್ಞತೆ ಇಲ್ಲದ ವ್ಯವಹಾರದ ಮೂಲಕನೇ ಇಡೀ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡಿದೆ. ಮುಖ್ಯಮಂತ್ರಿಗಳನ್ನು ಪಗಡೆ ಆಟದಲ್ಲಿ ಒಂದು ಪ್ಯಾದೆನ ಇನ್ನನ್ನು ಉರುಳಿಸಿದಾಗ ಉರುಳಿಸಿ ಬಿಟ್ ಬಿಡುವಂಥ ರಾಜಕಾರಣವನ್ನು ಕಾಂಗ್ರೆಸ್ ಪಕ್ಷ ಮಾಡ್ತಾ ಬಂತು. ಹೈಕಮಾಂಡ್ ಕೇಂದ್ರಿತವಾದ ರಾಜಕಾರಣ. ಹೈಕಮಾಂಡ್ ಅವ್ರು ಏನು ಹೇಳ್ತಾರೋ ಫೈನಲ್. ಅವ್ರ ಮನೇಲಿ ಅನೌನ್ಸ್ ಮಾಡ್ಬೋದು, ಬಾತ್ರೂಮಲ್ಲಿ ಕೂತ್ಕೊಂಡು ಅನೌನ್ಸ್ ಮಾಡ್ಬೋದು, ಏನು ಬೇಕಾದರೂ ಹೇಳ್ಬೋದು. ಸ್ಥಳೀಯ ನಾಯಕರನ್ನ ಕೊಲ್ಲುವ ಕೆಲಸ ಅದು ಕಾಂಗ್ರೆಸ್. ಆ ರೀತಿ ಮಾಡ್ತಾ ಮಾಡ್ತಾ ಇವತ್ತಿನ ದಿನ ಬಹುತೇಕ ರಾಜ್ಯಗಳಲ್ಲಿ ಒಂದು ಪ್ರಬಲ ನಾಯಕರು ರಾಜ್ಯಗಳಲ್ಲಿ ಇಲ್ವೇ ಇಲ್ಲ. ಈಗ ಬರ್ತೀನಿ ವಿಚಾರಕ್ಕೆ. ಇದರಿಂದ ಬಿ ಜೆ ಪಿ ಪಾಠ ಕಲ್ತಿದೆಯಾ? No, not at all. Yediyurappa, ಈಗ ನನ್ನ ಮುಂದಿರುವ ಪ್ರಶ್ನೆ, ಯಡಿಯೂರಪ್ಪನವರ ರಾಜಕೀಯ ಬದುಕು ಮುಗೀತಾ? ಯಡಿಯೂರಪ್ಪನವರ ಯುಗ ಅಂತ ಕರೆದರೆ ಅದು ಮುಗಿದೋಯ್ತಾ? ಎಸ್, ಹಾಗನ್ನಿಸ್ತಾ ಇದೆ. ಅವರು ಕಳೆದ ವರ್ಷ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಮೇಲೆ, ಬಿ ಜೆ ಪಿ ವರಿಷ್ಠರ ಒತ್ತಾಯದ ಮೇರೆಗೆ ಕೊಟ್ಟ ಮೇಲೆ ಅವರು ಆರಕ್ಕಿಂತ ಹೆಚ್ಚು ಬಾರಿ ವಿದೇಶ ಪ್ರವಾಸ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ವಿದೇಶದಿಂದ ಬಂದರು, ಮಗನನ್ನು ಕರ್ಕೊಂಡು ಲಂಡನ್ನಿಗೆ ಹೋಗಿದ್ದರು ಯಡಿಯೂರಪ್ಪ. ಸೊ ಆ ಸ್ಥಿತಿ ಏನಿದೆ, ಯಡಿಯೂರಪ್ಪನವರ ಸ್ಥಿತಿ ಒಂದು, ಅವರನ್ನು ಆ ಸ್ಥಿತಿಗೆ ತಂದಿದ್ದು ಪಕ್ಷಗಳ ಕೃತಜ್ಞತೆ ಇಲ್ಲದ ಮನಸ್ಥಿತಿ ಅಂತ ಕರೀತೀನಿ ನಾನು.
ಅವರು ನೋಡಿ, ಕಳೆದ ರಾಜೀನಾಮೆ ಕೊಟ್ಟ ಮೇಲೆ ಅವರು ನಾನು ರಾಜ್ಯಾದ್ಯಂತ ಪ್ರವೇಶ ಪ್ರವ ಪ್ರವಾಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ವೆಹಿಕಲ್ ಕೂಡ ತಂದುಬಿಟ್ಟಿದ್ರು. ಒಳಗಡೆ ಎಲ್ಲ ಚೆನ್ನಾಗಿ ಕುಳ್ ಕುಳಿತುಕೊಳ್ಳೋ ವ್ಯವಸ್ಥೆ, ಮಲ್ಕೊಳ್ಳೋಕೆ ವ್ಯವಸ್ಥೆ, ರಾಜ್ಯಾದ್ಯಂತ ಪ್ರವಾಸ. ಹೈಕಮಾಂಡ್ ತಡೀತು, ನೋ ಅಂತ ಹೇಳ್ಬಿಟ್ಟು ಅವರು ಪ್ರವಾಸ ಮಾಡೋ ಅವಕಾಶ ಕೊಟ್ಟಿಲ್ಲ. ಅವರ ಮಗನಿಗಾಗಿ ಪ್ರಯತ್ನ ಮಾಡಿದ್ರು. ವಿಜಯೇಂದ್ರ ಅವರನ್ನು ತನ್ನ ಉತ್ತರಾಧಿಕಾರಿ ಅಂತ ಘೋಷಿಸಿರುವ ಯಡಿಯೂರಪ್ಪ ಅವರಿಗೆ ಟಿಕೆಟ್ ಕೊಡಿಸೋದಕ್ಕೆ ಉಪಚುನಾವಣೆಯಲ್ಲಿ ಟ್ರೈ ಮಾಡಿದ್ರು, ವರ್ಕೌಟ್ ಆಗಿಲ್ಲ. ಸೊ ಯಡಿಯೂರಪ್ಪ ಮತ್ತು ಅವರ ಮಗನನ್ನು ಒಂದು ರೀತಿಯಲ್ಲಿ ನೇಪಥ್ಯಕ್ಕೆ ಸರಿಸಲಾಗಿದೆ. ಇನ್ನು ಯಡಿಯೂರಪ್ಪ ಮತ್ತೆ ಕರ್ನಾಟಕದ ಮುಖ್ಯಮಂತ್ರಿ ಆಗಲಾರರು. ಅವರ ರಾಜಕೀಯ ಬದುಕು ಏನಿದೆ ಅದು ಅಂತ್ಯವಾದಂತೆ ನನಗೆ ಕಾಣ್ತಾ ಇದೆ. ಯಡಿಯೂರಪ್ಪನನ್ನು ನಾವು ಮೊದಲು ನೋಡಿದ್ದು ಹತ್ತೊಂಬತ್ತು ನೂರ ಎಂಬತ್ಮೂರರ ಸಮಯದಲ್ಲಿ. ಆಗ ಅವರು ಪ್ರಥಮ ಬಾರಿಗೆ ವಿಧಾನಸಭೆಗೆ ಆಯ್ಕೆಯಾಗಿದ್ದರು. ವಿಧಾನಸಭೆಯಲ್ಲಿ ಅವರು ಕೊನೆಯ ಸಾಲಿನಲ್ಲಿ ಕೂತ್ಕೋತಾ ಇದ್ದರು. ಆಗ ಪ್ರಬಲ ನಾಯಕರುಗಳಿದ್ದರು, ಜನಸಂಘದಿಂದ ಬಂದವರಿದ್ದರು. ಎ ಕೆ ಸುಬ್ಬಯ್ಯ ಅದ್ಭುತವಾದ ಒಬ್ಬ ನಾಯಕ ಅವರು. ಅವರು ವಿಧಾನ ಪರಿಷತ್ನಲ್ಲಿ ಬಿ ಜೆ ಪಿ ನಾಯಕರಾಗಿದ್ದರು. ಇಲ್ಲಿ ಡಾಕ್ಟರ್ ವಿ ಎಸ್ ಆಚಾರ್ಯ ಇದ್ದರು. ಹೀಗೆ ಹಲವು ನಾಯಕರುಗಳು ಇದ್ದರು. ಯಡಿಯೂರಪ್ಪ ಹೊಸದಾಗಿ ಬಂದವರು. ಅವರು ಶಿಕಾರಿಪುರದಿಂದ ಬೆಂಗಳೂರಿಗೆ ಬಂದಿದ್ದಿದೆಯಲ್ಲ, ಅದೇ ಒಂದು ಹೋರಾಟದ ಕಥೆ. ಸೊ ಯಡಿಯೂರಪ್ಪ ರೈತರ ಒಂದು ಮೆರವಣಿಗೆಯನ್ನು ಮಾಡುವ ಮೂಲಕ ಮೊದಲ ಬಾರಿ, ಅದು ಶಿಕಾರಿಪುರದಿಂದ ಶಿವಮೊಗ್ಗಕ್ಕೆ ಬರುವ ಮೂಲಕ ರಾಜ್ಯದ ನಾಯಕರ ಲಕ್ಷ್ಯವನ್ನು ಸೆಳೆದವರು. ಅವರು ಸಂಘ ಪರಿವಾರದ ಎಜೆಂಡಾ ಇಟ್ಕೊಂಡು ಕೆಲಸ ಮಾಡಲೇ ಇಲ್ಲ. ಅವರು ಮಾಡಿದ್ದು ಅಂದರೆ ಅವರು ಸಂಘ ಪರಿವಾರದ ಕಾರ್ಯಕರ್ತರ, ಆರ್ ಎಸ್ ಎಸ್ ಕಾರ್ಯಕರ್ತರಾಗಿ ಬಂದಿದ್ದು ಅವರು, ಅದು ಬೇರೆ. ಆದರೆ ಅವರ ಸಾರ್ವಜನಿಕ ಬದುಕಿನಲ್ಲಿ ಅವರು ತಾವೊಬ್ಬ ರೈತ ನಾಯಕ ಅಂತ ಪ್ರತಿಬಿಂಬಿಸ್ಕೊತ ಬಂದರು. ರೈತರ ಪರವಾಗಿ ಹಲವಾರು ಹೋರಾಟಗಳನ್ನು ಹಾಕಿಕೊಂಡರು. ರೈತರು ಏನಿದ್ದಾರೆ ಆ ರೈತರ ಬೆಂಬಲ ಬಿ ಜೆ ಪಿ ದೊರೆಯುವ ಹಾಗೆ ಮಾಡಿದರು. ಅಂದರೆ ಬಿ ಜೆ ಪಿ ಪಾರ್ಟಿಯ ಕ್ಯಾನ್ವಾಸ್ ಇದೆಯಲ್ಲ, ಆ ಕ್ಯಾನ್ವಾಸನ್ನು ವಿಸ್ತರಿಸಿದ್ರು. ಧರ್ಮ ಈ ರೀತಿ ಮುಸ್ಲಿಂ ವಿರೋಧದ ನಡುವೆ ಇದ್ದಂಥ ಪಕ್ಷ ಅದು. ಆ ಪಕ್ಷವನ್ನು ಅವರು ರೈತರ ಪಕ್ಷವಾಗಿಯೂ ಪರಿವರ್ತನೆ ಮಾಡಿದರು. ಅವರು ಪ್ರಾಮಾಣಿಕ ರಾಜಕಾರಣಿ ಅಂತೇನೋ ನಾನು ಹೇಳಲಾರೆ, ಆದರೆ ಅವರು ಒಂದು ರೀತಿಯ ಕೊಡುಗೈ ದಾನಿಯಾಗಿದ್ದರು ಅಂತ. ಎಲ್ಲಿಂದ ತರೋದು, ಇನ್ನೊಂದು ಕಡೆ ಕೊಡೋದು, ಇನ್ನೊಂದು ಕೊಡೋದು, ಹಂಚೋದು ದುಡ್ಡು. ಹಳೆ ನಾ ಭಾಳ ಸಂದರ್ಭ ಹೇಳಿದಾಗ ಹಳೆ ಇವರಿರ್ತಾರೆ ನೋಡಿ, ಮಹಾರಾಜರುಗಳಿರ್ತಾರೆ, ಒಂದಿ ಮಗದನ್ನು ಇಟ್ಕೊಂಡಿರ್ತಾರೆ. ಅವರು ಕೂತಿರ್ತಾರೆ ತಮ್ಮ ಸಿಂಹಾಸನದ ಮೇಲೆ, ಯಾವನೋ ಬರ್ತಾರೆ, ನನಗಿಂಥದ್ದು ಬೇಕು, ತಥಾಸ್ತು ತಗೊಂಡು ಹೋಗ್ತಾರೆ.
ಯಡಿಯೂರಪ್ಪ ಕ್ಯಾರೆಕ್ಟರ್ ಅದೇ. ನಾನು ಎಂಬತ್ಮೂರರಲ್ಲಿ ನೋಡಿದಂಥ ಯಡಿಯೂರಪ್ಪ ಇದ್ದಾರೆ. ಹಲವು ಸಂದರ್ಭದಲ್ಲಿ ಅವ್ರ ಮನೆಗೆ ಹೋಗಿದ್ದೇನೆ, ತಿಂಡಿ ತಿಂದಿದ್ದೀನಿ, ಮಾತಾಡಿದ್ದೀನಿ. ಆದರೆ ನನ್ನ ಅವರ ಈ ಸಂಬಂಧದಲ್ಲಿ ಒಂದು ಘಟನೆಯನ್ನು ನಾನು ನಿಮಗೆ ಹೇಳಬೇಕು. ಸುವರ್ಣ ನ್ಯೂಸ್ ಪ್ರಾರಂಭ ಆದಮೇಲೆ ಅವ್ರಿಗೆ ನನ್ನ ಮೇಲೆ ಸಿಟ್ಟು ಬಂದಿತ್ತು. ಸುವರ್ಣ ಚಾನಲ್ ಸ್ಟಾರ್ಟ್ ಆದಮೇಲೆ ನನ್ನ ಮೇಲೆ ಸಿಟ್ಟು ಬಂದಿತ್ತು. ಯಾಕೆಂದರೆ ರಾಜೀವ್ ಚಂದ್ರಶೇಖರ್ ಆ ಚಾನಲಲ್ಲಿ ಇದ್ದು ಕೂಡ ನಾನು ಬಿ ಜೆ ಪಿಯನ್ನು ಕಟುವಾಗಿ ಟೀಕಿಸಿದ್ದೆ. ಅದು ನನ್ನ ಬದ್ಧತೆ. ನನಗೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದರೆ ಏನಾಗುತ್ತೆ ಅನ್ನುವ ಅಪಾಯ ಕಾಣ್ತಾ ಇತ್ತು. ನಾನು ಸಿ ಗಾಂಧಿ ಕಂಡ ಕನಸಿದೆಯಲ್ಲ, ಗಾಂಧಿಯ ಭಾರತವನ್ನು ಇಷ್ಟಪಡುವಂಥವನು. ನೀವು ಯಾರು ಬೇಕಾದರೂ ಟೀಕಿಸ್ಬೋದು, ಬಟ್ ಸ್ಟಿಲ್ I believe ನನಗೆ ಗಾಂಧಿಯ ಭಾರತ ಬೇಕು, ಅಹಿಂಸೆಯ ಭಾರತ ಬೇಕು, ಸಹಿಷ್ಣುತೆಯ ಭಾರತ ಬೇಕು, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವ ಭಾರತ ನನಗೆ ಬೇಕು. ಆ ಕಾರಣಕ್ಕಾಗಿ ತಾತ್ವಿಕವಾಗಿ ನಾನು ಬಿ ಜೆ ಪಿಯನ್ನು ವಿರೋಧಿಸ್ತೀನಿ. ಸೊ ಸುವರ್ಣ ನ್ಯೂಸ್ ನಡೀತಾ ಇತ್ತು. ಒಂದು ದಿವಸ ಯಡಿಯೂರಪ್ಪನವರು ಅದರ ಓನರ್ ಮಾಲೀಕರಾದ ರಾಜೀವ್ ಚಂದ್ರಶೇಖರ್ಗೆ ಹೇಳಿದ್ರು, Shashidhar Bhat ಅಂದರೆ ವಿಷಯ. ಫೈನ್, ಅವರಿಗೆ ನಾನು ವಿಷಯ ಆಗಿರ್ಬೋದು, ನಾನು ಯಡಿಯೂರಪ್ಪನವ್ರಿಗೆ ವಿಷಯ ಅಲ್ಲ. ಯಡಿಯೂರಪ್ಪನವರು ಪಕ್ಷ ಯಾವ ಸಿದ್ಧಾಂತವನ್ನು ಪ್ರತಿಪಾದಿಸ್ತೋ ಅದಕ್ಕೆ ನಾನು ವಿಷಯ. Yes, I agree. ಅವರು ಏನು ಕೋಮು ಗಲಭೆಯನ್ನು ಎದುರಿಸ್ತಾರೋ ಅದಕ್ಕೆ ನಾನು ವಿಷ. ಅವರು ಸಮಾಜವನ್ನು ಏನು ಹೊಡಿತಾರೋ ಅದಕ್ಕೆ ನಾನು ವಿಷ. ಗಾಂಧಿವಾದಿಯನ್ನು ವಾದವನ್ನು ಪ್ರತಿಪಾದಿಸುವ ನಾನು ಗೋಡ್ಸೆವಾದಿಗಳಿಗೆ ವಿಷ. ಎಸ್, I ಅದಾದ ಮೇಲೆ ಇವರು ಹೇಳಿದ ಮೇಲೆ ರಾಜೀವ್ ಚಂದ್ರಶೇಖರ್ ಅವರು ಅನಂತ್ ಕುಮಾರ್, ದಿವಂಗತ ಅನಂತ್ ಕುಮಾರ್ ಕೇಳಿದ್ರಂತೆ, Yediyurappa is telling that Shashidhar Bhat is a poisonous, is it true, is is it true, is a poisonous ಅಂತ ಕೇಳಿದ್ರಂತೆ. ಸೊ ಅನಂತ್ ಕುಮಾರ್ ಏನು ಹೇಳಿದ್ರು ಗೊತ್ತಿಲ್ಲ, ಬಟ್ ಅನಂತ್ ಕುಮಾರ್ ಬಂದು ನನಗೆ ಹೇಳಿದ್ರು, ನೋಡಿ ಯಡಿಯೂರಪ್ಪ ಹೀಗೆ ಹೇಳ್ಬಿಟ್ಟಿದ್ದಾರೆ ರಾಜೀವ್ ಚಂದ್ರಶೇಖರ್ ಹತ್ರ, ನಿಮ್ಗೆ ತೊಂದರೆ ಆಗ್ಬೋದು ಅಂದರು. ಸೊ ಯಡಿಯೂರಪ್ಪನವರೇ ರಾಜೀವ್ ಚಂದ್ರಶೇಖರ್ ಹೇಳಿದ್ರು, ಅನಂತ್ ಕುಮಾರ್ ಅವರೇ ಸೃಷ್ಟಿಸಿಕೊಂಡು ಅವರೇ ರಾಜಕಾರಣಿಗಳು ನೋಡಿ, ಅವರೇ ಈ ಮಾತನ್ನು ರಾಜೀವ್ ಚಂದ್ರಶೇಖರ್ ಹೇಳಿ ವಾಪಸ್ ಬಂದು ನನ್ನ ಹತ್ರ ಹೇಳಿದ್ರು, ಗೊತ್ತಿಲ್ಲ ನನಗೆ. ಸೊ ಈ ಬೆಳವಣಿಗೆ ನಂತರ ನಾನು ಸುವರ್ಣ ನ್ಯೂಸವನ್ನು ಬಿಡ ಬಿಡಬೇಕಾಯ್ತು. ಯಾಕಂದರೆ ರಾಜೀವ್ ಚಂದ್ರಶೇಖರ್ ಬಿ ಜೆ ಪಿ ಅರ್ಥ ವಾಲ್ತಾ ಇದ್ರು ಆ ಸಂದರ್ಭದಲ್ಲಿ. ಆದರೆ ಅವರು ಆವಾಗ ಎಲ್ಲದಕ್ಕೂ ಓಪನ್ ಆಗಿ ಇಟ್ಕೊಂಡಿದ್ರು. ನನ್ನ ಹತ್ರ ಒಂದು ಸಲ ಸಿದ್ದರಾಮಯ್ಯನವರು ಮೀಟ್ ಮಾಡಿಸಿ ಅಂತ ಕೇಳಿದ್ರು. ನಾನೇ ಸಿದ್ದರಾಮಯ್ಯನವರು ಬೇಡ ಅಂದರೂ ಕೇಳಿದೇನೆ, ಇಲ್ಲ ಸರ್ ಮೀಟ್ ಮಾಡಿ, ಅವರು ನಮ್ಮ ಸುವರ್ಣ ಚಾನೆಲ್ನ ಮಾಲೀಕರು ಅಂತೇಳಿ ನಾನು ಮೀಟ್ ಮಾಡಿಸಿದ್ದೆ. ಇರುವೆ ನಾನು ಬಿಟ್ಟು ಬರಬೇಕಾಯ್ತು. ಯಾಕೆಂದರೆ ಅವರ ಪಾಲಿಗೆ ನಾನು ಪಾಯ್ಸನಸ್ ಆಗಿದ್ದೆ. ನಾನು ಎಲ್ಲರಿಗೂ ಸಿಹಿಯಾಗಿರೋಕ್ಕಾಗಲ್ಲ, ಎಲ್ಲರಿಗೂ ಸಕ್ಕರೆ ಅಲ್ಲ ನಾನು.
ಸೈದ್ಧಾಂತಿಕವಾಗಿ ನನಗೊಂದು ನಿಲುವಿದೆ, ನನ್ನ ನಂಬಿಕೆ ಇದೆ. ನನ್ನ ನಂಬಿಕೆಯನ್ನು ಯಾರು ಒಪ್ಪಬೇಕು ಅಂತಿಲ್ಲ, ಬಟ್ ನನ್ನ ನಂಬಿಕೆಯನ್ನು ನಾನು ಪ್ರತಿಪಾದನೆ ಮಾಡೋದು. ಸೊ ಯಡಿಯೂರಪ್ಪ ಈ ರೀತಿ ನಾನು ಸುವರ್ಣವನ್ನು ಬಿಟ್ಟು ಬಂದೆ. ಅದಾದಮೇಲೆ ಯಡಿಯೂರಪ್ಪನವ್ರು ನಾನು ಭೇಟಿ ಮಾಡಿದ್ದೇನೆ. ಅವ್ರ ಬಗ್ಗೆ ನನಗೆ ಗೌರವ ಇದೆ, ನಾನು ದ್ವೇಷವನ್ನು ಇಟ್ಕೊಂಡಿಲ್ಲ. ಯಾಕಂದರೆ ಬಿ ಜೆ ಪಿ ಅಂತ ಪಕ್ಷದಲ್ಲಿದ್ದವರು ಕೋಮುವಾದಕ್ಕೆ ಉಳಿದವರಂತೆ ಬೆಂಬಲ ಕೊಟ್ಟವರಲ್ಲ, ಕೋಮುವಾದವನ್ನು ಪೋಷಿಸಿಕೊಂಡು ಬಂದವರಲ್ಲ. ಸಂಘ ಪರಿವಾರದ ಎಜೆಂಡಾವನ್ನು ಭಾಳ ಸಿಸ್ಟಮೆಟಿಕ್ ಆಗಿ ಗುಪ್ತವಾಗಿ ಇಂಪ್ಲಿಮೆಂಟ್ ಮಾಡುವ ಶಕ್ತಿ ಇತ್ತು. ಹಾಗೆಯೇ ಕರ್ನಾಟಕದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿದವರು ಯಡಿಯೂರಪ್ಪ. ಆದರೆ ಇವತ್ತು ಅವರನ್ನು ಯಾವ ರೀತಿ ನೇಪಥ್ಯಕ್ಕೆ ತಳ್ಳಲಾಗಿದೆ, ನನಗೆ ಪಾಪ ಅನಿಸುತ್ತೆ. ನಾನು ಪಾಯ್ಸನಸ್ ಆದರೂ ನನಗೆ ಪಾಪ ಅನಿಸುತ್ತೆ ಯಡಿಯೂರಪ್ಪನವ್ರ ಬಗ್ಗೆ. ಸಿಸ್ಟಮೆಟಿಕ್ ಆಗಿ ಅವ್ರ ಹತ್ರ ರಾಜೀನಾಮೆ ಕೊಡಿಸ್ಬೇಕು. ಒಂದು ವರ್ಷ ಆಗೋಯ್ತು ಈಗ. ಅವರಿಗೆ ಪಕ್ಷದಲ್ಲಾಗಲಿ ಎಲ್ಲಾಗಲಿ ಯಾವುದೇ ಅಧಿಕಾರ ಇಲ್ಲ. ಮೊನ್ನೆ ಮೋದಿ ಬಂದಾಗ ಅವರು ವಿಮಾನ ನಿಲ್ದಾಣ ಎಲ್ಲೋ ಪಕ್ಕದಲ್ಲಿದ್ದಾಗ ಮೋದಿಯವರು ಯಡಿಯೂರಪ್ಪನವ್ರು ಬೆನ್ನು ತಟ್ಬಿಟ್ರಂತೆ. ಅದಕ್ಕೆ ನಮ್ಮ ಮಾಧ್ಯಮಗಳು ಗೋಧಿ ಮೀಡಿಯಾ ಅವರು, ಓ ಯಡಿಯೂರಪ್ಪ ಮೋದಿಯವರು ನೋಡಿದ್ರೆ ಅದೇ ಪ್ರೀತಿ, ಅದೇ ಸಂಬಂಧ, ಅಯ್ಯೋ ಅಂತ ಹೊಡ್ಕೊಂಡು ಹೊಡ್ಕೊಂಡಿಟ್ರು. ಅಲ್ಲ ಸ್ವಾಮಿ, ಅದೇ ಪ್ರೀತಿ, ಆ ರೀತಿ ಪ್ರೀತಿ ಇದ್ದಿದ್ದೆ ರಾಜಕೀಯದ ಪ್ರೀತಿ ಇರಲ್ಲ. ಅದು ಮೊದಲನೇ ಪ್ರಶ್ನೆ. ಅದು ನಮ್ಮ ಮಾಧ್ಯಮಗಳಿಗೆ ಮೊದಲು ಗೊತ್ತಾಗಬೇಕು. ಪ್ರೀತಿ ಗೀತಿ ಎಲ್ಲ ಸುಳ್ಳು, ರಾಜಕಾರಣದಲ್ಲಿ ಇರೋದು ವ್ಯವಹಾರ, ಆಯಿತಾ? ಅದರ ನಡುವೆ ಒಂದೊಮ್ಮೆ ಪ್ರೀತಿ ಇದ್ರೆ ಹಿಂಗೆ ಅವಮಾನದಿಂದ ಯಡಿಯೂರಪ್ಪನ ಎತ್ತು ಒಗಿತಿದ್ರೇನ್ರಿ? ರಾಜೀನಾಮೆ ಕೊಡ್ತಿದ್ರು. ಅವ್ರಿಗೆ ಮಾಡುವ ಶಕ್ತಿ ಇತ್ತು. ಇವತ್ತು ಕೂಡ ಯಡಿಯೂರಪ್ಪ ರಾಜ್ಯಾದ್ಯಂತ ಸುತ್ತಬಲ್ರು. ಅವರಿಗೆ ವಯಸ್ಸಾಗಿದೆ ಅನ್ನುವ ಕಾರಣಕ್ಕಾಗಿ ಅವರು ಶಕ್ತಿ ಗುಂದಿದ್ದರು ಬೇರೆ, ಅವರು ಶಕ್ತಿ ಗುಂದಿರಲಿಲ್ಲ. ಆದರೆ ಯಡಿಯೂರಪ್ಪನ ಅಂಥವರ ಒಂದು ಸ್ವತಂತ್ರ ನಾಯಕರನ್ನು ಸಹಿಸಿಕೊಳ್ಳುವ ಮನಸ್ಥಿತಿ ಮೋದಿಯವರಿಗೂ ಅಮಿತ್ ಶಾ ಇಲ್ಲ ಅಷ್ಟೇ. ಅವರು ಗುಲಾಮರನ್ನು ಬಯಸ್ತಾರೆ. ಈ ಯಾವ ರೀತಿ ಗುಲಾಮತನ ಅಂತಂದರೆ, ನೀವು ಎಲ್ಲ ಕ್ರೆಡಿಟನ್ನು ಮೋದಿಯವರಿಗೆ ಕೊಡಬೇಕು. ಇತ್ತು ಇವತ್ತಿನ ಒಂದು ಸಿಂಪಲ್ ಅಂತ ಹೇಳ್ತೀನಿ, ಆ ಪಕ್ಷ ಎಲ್ಲಿವರೆಗೂ ಹೋಗಿದೆ. ಇವತ್ತು ಬಕ್ರೀದ್ ಅಲ್ವಾ? ಈ ಸಂದರ್ಭದಲ್ಲಿ ಒಬ್ಬನೇ ಬಿ ಜೆ ಪಿ ನಾಯಕರು ಕೂಡ ಒಂದು ಶುಭಾಶಯ ಕೋರಿಲ್ಲ. ಸಣ್ಣ ಪುಟ್ಟ ಹಬ್ಬಗಳಿಗೆ ಶುಭಾಶಯ ಕೋರ್ತಾರೆ. ಇನ್ನು ನೋಡಿದ್ರೆ ಏನೋ ಏಕಾದಶಿ ಶುಭಾಶಯಗಳು ಅಂತ ಹೇಳ್ತಾರೆ. ಹದಿನಾಲ್ಕು ಪರ್ಸೆಂಟ್ ಇರುವ ಒಂದು ಸಮುದಾಯ ತ್ಯಾಗದ ಸಂಕೇತವಾದ ಒಂದು ಹಬ್ಬವನ್ನು ಆಚರಣೆ ಮಾಡುತ್ತೆ. ಅಟ್ಲೀಸ್ಟ್ ನಮ್ಮ ನಡುವೆ ಸಹೋದರತ್ವ ಇರಲಿ ಅಂತ ಹೇಳುವ ಒಂದು ಹೃದಯವಂತಿಕೆ ಈ ಬಿ ಜೆ ಪಿ. ಮೋದಿ ಬೇಜಾರಾಗ್ಬಿಟ್ರೆ, ಅಮಿತ್ ಶಾ ಬೇಜಾರಾಗ್ಬಿಟ್ರೆ, ಮೋಹನ್ ಭಾಗವತರಿಗೆ ಬೇಜಾರಾಗ್ಬಿಟ್ರೆ, ಅಯ್ಯಪ್ಪ ನಾವದ್ನಲ್ಲಿ ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏಕಾದಶಿ ಶುಭಾಶಯ, ನೀವು ದೇಶದ ಜನ ಎಲ್ಲ ಏಕಾದಶಿ ಮಾಡ್ತಾನೆ ಇರಿ, ಒಂದು ದಿವಸ ಏಕಾದಶಿ ಎಲ್ಲ ಜೀವನ ಪೂರ್ಣ ನಿಮ್ಮನ್ನು ಏಕಾದಶಿ ಮಾಡುವ ಸ್ಥಿತಿಗೆ ತರ್ತೀವಿ ಅಂತ. ಏಕಾದಶಿ ಗೊತ್ತಲ್ಲ, ಉಪವಾಸ ಮಾಡಬೇಕು. ಇವತ್ತು ಆ ಉಪವಾಸದ ಹಂತಕ್ಕೆ ನಮ್ಮನ್ನು ತಳ್ಳಲಾಗಿದೆ, ಏನನ್ನು ಖರೀದಿ ಮಾಡೋಕ್ಕಾಗ್ತಾ ಇಲ್ಲ. ಆದ್ದರಿಂದ ಏಕಾದಶಿ ದಿವಸ ಎಲ್ಲರಿಗೂ ಶುಭಾಶಯ ಕೋರ್ಬಿಡೋದು ಸಹೋದರತ್ವ, ಭ್ರಾತೃತ್ವವನ್ನು ಪ್ರತಿಪಾದಿಸುವ ಹಬ್ಬಕ್ಕೆ ಯಾರಿಗೂ ಯಾವ ಬಿ ಜೆ ಪಿ ನಾಯಕನು ಅಟ್ಲೀಸ್ಟ್ ಒಂದು ಶುಭಾಶಯವನ್ನು ಕೋರಿಲ್ಲ. ಯಾಕೆಂದರೆ ಅವರಿಗೆ ಸಹೋದರತ್ವ ಬೇಕಾಗಿಲ್ಲ, ಭ್ರಾತೃತ್ವ ಬೇಕಾಗಿಲ್ಲ. ನಾವು ನೀವು ಬೇರೆ, ನಿಮ್ಮನ್ನು ಟಾರ್ಗೆಟ್ ಮಾಡ್ತೀವಿ ಅನ್ನುವ ಮನಸ್ಥಿತಿ ನನಗೆ ಇದರಿಂದ ಕಾಣುತ್ತೆ. ಸೊ ಈಗ ಮತ್ತೆ ಯಡಿಯೂರಪ್ಪನ ವಿಷಯಕ್ಕೆ ಬರ್ತೀನಿ. ಕೊನೆಯದಾಗಿ ಯಡಿಯೂರಪ್ಪನವರ ರಾಜಕೀಯ ಬದುಕು ಮುಗಿದಿದೆ. ಆ ರಾಜಕೀಯ ಬದುಕಿನಲ್ಲಿ ಕಹಿಯೂ ಇದೆ, ಸಿಹಿಯೂ ಇದೆ. ಕರ್ನಾಟಕದ ಜನ ಯಡಿಯೂರಪ್ಪನವರಿಗೆ ಪ್ರೀತಿ ಕೊಟ್ಟಿದ್ದಾರೆ, ಅವರು ಮುಖ್ಯಮಂತ್ರಿ ಆಗುವಂತೆ ಮಾಡಿದ್ದಾರೆ. ಆದರೆ ಯಾವುದೇ ಟರ್ಮನ್ನು ಮುಗಿಸೋದಕ್ಕೆ ಅವರಿಗೆ ಸಾಧ್ಯನೇ ಆಗಿಲ್ಲ. ಅದಕ್ಕೆ ಬಹುಮುಖ್ಯ ಕಾರಣ ತಲೆಬಾಗದ ಅವರ ನೀತಿ ಅಂತ ನಂಬಿದ್ದೇನೆ. ಈ ನಡುವೆ ತನ್ನ ಉತ್ತರಾಧಿಕಾರಿಯಾಗಿರುವ ವಿಜಯೇಂದ್ರನ ಎಲ್ಲಾದರೂ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಅದಕ್ಕೂ ಮುಂದಿನ ಚುನಾವಣೆಯಲ್ಲಿ ಅವರು ಟಿಕೆಟ್ ಕೊಟ್ಬಿಡ್ತಾರೆ ಗೊತ್ತಿಲ್ಲ. ಬಹುಮಟ್ಟಿಗೆ ಕೊಟ್ಟರೆ ಶಿಕಾರಿಪುರದಿಂದ ಕೊಡ್ಬೋದು, ಯಡಿಯೂರಪ್ಪ ನಿಲ್ಲದೆ ಇರ್ಬೋದು, ಅದೊಂದೇ ಸಾಧ್ಯತೆ ಇದೆ. ಆದರೆ ಏನು ಇಡೀ ಬಿ ಜೆ ಪಿ ರಾಜಕಾರಣದ ಕೇಂದ್ರ ವ್ಯಕ್ತಿಯಾಗಿ ಬೆಳೆಯುತ್ತಿದ್ದಂಥ ಸನ್ಮಾನ್ಯ ಗೌರವಾನ್ವಿತ ವಿಜಯೇಂದ್ರ ಈಗ ಯಾವುದೇ ಸದ್ದಿಲ್ಲದೆ ಕುಳಿತಿದ್ದಾರೆ, ಯಾವುದೇ ಮಾತನ್ನಾಡ್ತಿಲ್ಲ. ಅವರು ಬಿ ಜೆ ಪಿಯ ರಾಜ್ಯ ಘಟಕದ ಉಪಾಧ್ಯಕ್ಷರಾಗಿದ್ದರೂ ಕೂಡ ಏನೂ ಮಾಡ್ತಾ ಇಲ್ಲ. ಅವರು ಬಹುಮಟ್ಟಿಗೆ ಒಳಗಡೆ ಅವರಲ್ಲಿ ನೋವು ಸಿಟ್ಟು ಇದೆ. ಅದು ಯಡಿಯೂರಪ್ಪನವರಲ್ಲೂ ಇರ್ಬೋದು. ಯಡಿಯೂರಪ್ಪನವರ ಕ್ಯಾರೆಕ್ಟರ್ ಹೇಗೆ ಅಂದರೆ, ಅವರು ಯಾವ ಸಂದರ್ಭದಲ್ಲಾದರೂ ಸೆಟೆದು ನಿಲ್ಲಬಲ್ಲರು. ಹಾಗೆ ಸೆಟೆದು ನಿಲ್ತಾರೆ ಗೊತ್ತಿಲ್ಲ. ಆದರೆ ಒಂದಂತೂ ಹೇಳಬಲ್ಲೆ, ಕರ್ನಾಟಕದ ಲಿಂಗಾಯತರಿದಾರಲ್ಲ, ಅವರು ಮೊದಲಿನ ಹಾಗೆ ನೂರಕ್ಕೆ ನೂರಷ್ಟು ಬಿ ಜೆ ಪಿಗೆ, ಅದು ಯಡಿಯೂರಪ್ಪನವರಿಗೆ ಅಧಿಕಾರವಿಲ್ಲದ ಬಿ ಜೆ ಪಿಗೆ ಬೆಂಬಲ ಕೊಡ್ತಾರೆ ಅಂತ ನನಗನ್ಸಿಲ್ಲ. ಅದಕ್ಕೆ ನಾನು ಹೇಳಿದ್ದು, ವೀರೇಂದ್ರ ಪಾಟೀಲರನ್ನ ಎತ್ತ ಹಾಕಿದ ಸಂದರ್ಭದಲ್ಲಿ ಲಿಂಗಾಯತರ ಆದ ನೋವು ಕೊನೆಗೂ ಶಮನ ಆಗಿಲ್ಲ. ಈಗ ಗೊತ್ತಿಲ್ಲ, let us wait and see. ಇದು ಇವತ್ತಿನ ಸುದ್ದಿ ವಿಶೇಷ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ಗುಡ್ ನೈಟ್.